ಮೂರು ಜನ ಹೆಣ್ಮಕ್ಳಾದ್ರೆ ನಮ್ಮ ಯಜಮಾನ ಭಾಳ ಹಿಂಸೆ ಕೊಡ್ತಿದ್ರು.
ಹಾ.
ನಿಮಗೆ ಗಂಡು ಮಕ್ಕಳಿಲ್ಲ, ನಾ ಬೇರೆ ಮದುವೆ ಆಯ್ತೀನಿ, ಬೇರೆ ಮದುವೆ ಆಯ್ತೀನಿ ಅಂತ.
ಹ್ಮ್. ಹ್ಮ್.
ಅದಕ್ಕೆ ನಮ್ಮ ತಾಯಿ, ನಾನು ಬಸ್ರಿ ಇದ್ದೆ ಅವಾಗ, ಮೂರು ತಿಂಗಳೇನೋ ಆಗಿತ್ತು ಅವಾಗ.
ಹನ್ನೆರಡನೇ ನನ್ನ ಜೊತೆಲಿ ಹುಟ್ಟೋರೆಲ್ಲ ಹೆಣ್ಣು ಮಕ್ಕಳೇ.
ಹಾ. ಹಾ.
ಈಗ ಈ ವಾರದಲ್ಲಿ ಹುಟ್ಟಿರೋದು ನಾನು.
ಹಾ, ಇದು ಈ ದೇವ್ರ.
ಐದನೇ ವಾರದಲ್ಲಿ.
ಹಾ.
ಅದಕ್ಕೆ ನನ್ನ ಹೆಸರು, ನಮ್ಮ ಮನೆದೇವ್ರು ಬಂದು ನಂಜುಂಡೇಶ್ವರ.
ಹ್ಮ್.
ಎರಡಕ್ಕೂ ಸೇರ್ಕೊಳ್ಳಿ ಅಂದ್ಬಿಟ್ಟು ಮುನಿ ನಂಜಯ್ಯ ಅಂತ ಹೆಸರು.
ಮುನಿನಂಜಿ
ಮುನಿನಂಜಯ್ಯ ಅಂತ.
ಮುನೇಶ್ವರಂಗೂ ಸೇರ್ಕೋಬೇಕು,
ಕಾಯಿನ್ಗಳು ಅಂಟಿಸ್ತಾರೆ.
ಹಾ.
ನಂಜುಂಡೇಶ್ವರಂಗೂ ಸೇರ್ಕೋಬೇಕು.
ಆ, ಹಿಂಗೆ ನಮ್ಗೆ ಗಂಡ್ ಮಕ್ಳು ಬೇಕು, ಮಕ್ಳಿಲ್ಲ ಅಂತ ಅಂದ್ಬಿಟ್ಟು ಕಾಯಿನ್ಗಳು ಅಂಟಿಸ್ತಾರೆ.
ಹ್ಮ್. ಹ್ಮ್.
ಇಲ್ಲ ಅಂತ ಅಂದ್ರೆ ಕಲ್ಲಿಗೆ ಒಂದು ಆಲ್ಮರಕ್ಕೆ ಇದು ಕಲ್ಲು ಕಟ್ತಾರೆ.
ಹ್ಮ್. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ ಭಕ್ತ Shivakumara. R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಕನಕಪುರ ತಾಲೂಕಲ್ಲೇ ಇರುವಂತಹ ಕುರುಬಳ್ಳಿ ಗ್ರಾಮಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ತೊಟ್ಲು ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಏನೇ ಹರಕೆ ಮಾಡ್ಕೊಂಡ್ರು ಕೂಡ ಒಂದು ತಿಂಗಳಲ್ಲೇ ಪರಿಹಾರ ಕೊಡುವಂತಹ ತೊಟ್ಲು ಮುನೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನನೂ ಇದೆ. ಎರಡೂ ಕೂಡ ಅವಳಿ ಜವಳಿ ದೇವಸ್ಥಾನ ತರ ಇದೆ. ಆ ದೇವಸ್ಥಾನ ಹತ್ರ ನಿಮ್ಗೆ ಕರ್ಕೊ ಹೋಗ್ತಾ ಇದೀನಿ ಅಂತ ಪುಣ್ಯಕ್ಷೇತ್ರ ನಿಮ್ಗೆ ಕರ್ಕೊ ಹೋಗ್ತಾ ಇದೀನಿ. ಅಲ್ಲಿ ಯಾರೋ ಬೆಂಗಳೂರವರು ಕೂಡ ಹರಕೆಯನ್ನು ಮಾಡ್ಕೊಂಡಿದಾರಂತೆ. ಅಲ್ಲಿ ಹರಕೆ ಯಾವ ರೀತಿ ಮಾಡ್ತಾರೆ, ಅವ್ರು ಯಾವಾಗ ಹರಕೆ ಮಾಡ್ಕೊಂಡ್ರು, ಏನಕ್ಕೋಸ್ಕರ ಈಗಲೂ ಕೂಡ ಹರಕೆ ಮಾಡ್ಕೊತಾ ಇದ್ದಾರೆ, ಯಾವ್ಯಾವ ರೀತಿ ಹರಕೆ ಮಾಡ್ಕೋತಾರೆ ಅನ್ನೋದನ್ನ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಈಗ ಅವ್ರು ಏನ್ ಹರಕೆ ಮಾಡ್ಕೊಂಡಿದ್ರು, ಯಾವ ರೀತಿ ಎಷ್ಟು ದಿನದೊಳಗೆ ನಿಮ್ಗೆ ಹರಕೆ ತೀರ್ತು ಅನ್ನೋದನ್ನು ಕೂಡ ಅವ್ರ ಹತ್ರನೇ ಮಾತಾಡ್ಸೋಣ. ಈಗ ಬನ್ನಿ, ಅಲ್ಲಿ ಹೋಗೋಣ, ಯಾವ ರೀತಿ ಇದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಈ ದೇವಸ್ಥಾನ ಇರೋದು ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಕುರುಬಳ್ಳಿ ಗ್ರಾಮ ಮತ್ತು ವೆಂಕಟರಾಯನದೊಡ್ಡಿ ಗ್ರಾಮಕ್ಕೆ ಸೇರಿದಂತಹ ದೇವಸ್ಥಾನ. ಈ ದೇವಸ್ಥಾನ ಹೆಸರು ತೊಟ್ಲು ಮುನೇಶ್ವರ ಅಂತ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ತೊಟ್ಲು ಮುನೇಶ್ವರ ಅಂತ. ಅಲ್ಲಿ ಹಿಂದೆಗಡೆ ಕಾಣಿಸ್ತಾ ಇದೆ ನೋಡಿ, ಆ ಕಾಂಪೌಂಡ್ ಥರ, ಅದು ಹನುಮಂತರಾಯನ ದೇವಸ್ಥಾನ, ಅಂದರೆ ಮುತ್ತರಾಯನ ದೇವಸ್ಥಾನ. ಇಲ್ಲಿ ಮುತ್ರ ನಮ್ಮ ಏನಾರು ಅಡಕೆ ನಾನ್ ವೆಜ್ ಏನಾರು ಮಾಡಬೇಕು ಅಂತ ಏನಂತ ಇದ್ದರೆ ಈ ಮುನೇಶ್ವರಂಗೆ, ತೊಟ್ಲು ಮುನೇಶ್ವರಂಗೆ ನಾನ್ ವೆಜ್ ಕೂಡ ಮಾಡಿ ಇಲ್ಲಿ ಹರಕೆ ಮಾಡ್ತಾರೆ. ಮುತ್ತಪ್ಪನಿಗೆ ಸಿಹಿ ಊಟ ಮಾಡಿ ಅಲ್ಲಿ ಎಡೆ ಕೊಡ್ತಾರೆ. ಅಂಥ ಪುಣ್ಯಕ್ಷೇತ್ರ ಇದು. ಎಲ್ಲಿ ಏನೇ ಬೇಡ್ಕೊಂಡ್ರೂ ಕೂಡ ಪರಿಹಾರ ನೀಡುವಂತಹ ತೊಟ್ಲು ಮುನೇಶ್ವರ ಮತ್ತು ಮುತ್ತಪ್ಪ ಎರಡೂ ದೇವಸ್ಥಾನ ಒಂದೇ ಸ್ಥಳದಲ್ಲಿರುವಂತಹ ಪುಣ್ಯಕ್ಷೇತ್ರ. ನೋಡಿ, ಇದು ಮುತ್ತಪ್ಪನ ದೇವಸ್ಥಾನ. ಮೇಲ್ಗಡೆ ಇದು ಯಾವಾಗಲೂ ಮಳೆಯಲ್ಲಿ ನೆನೆಬೇಕು, ಬಿಸಿಲಲ್ಲಿ ಒಣಗುವಂತಹ ದೇವರು. ಇದು ಉದ್ಭವವಾಗಿ ನೆಲೆಸಿರುವಂತಹ ಪುಣ್ಯಕ್ಷೇತ್ರ ಆಂಜನೇಯ ಸ್ವಾಮಿಯವರು. ಇದನ್ನು ಮುತ್ತಪ್ಪ ಅಂತ ಕರೀತಾರೆ. ಇಲ್ಲಿನ ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಈ ದೇವಸ್ಥಾನದ ವಿಶೇಷತೆ ಬಗ್ಗೆ, ಯಾವ ರೀತಿ ಇದೆ ಅನ್ನೋದನ್ನು ಕೇಳ್ಕೊಳ್ಳೋಣ. ಹಾಗೆ ಯಾವ ರೀತಿ ಹರಕೆ ಮಾಡ್ಕೊಂಡ್ರೆ ಯಾವ್ಯಾವ ರೀತಿ ಒಳ್ಳೆಯದಾಗುತ್ತೆ, ಅಂದರೆ ನಮಗೆ ಯಾವ ರೀತಿ ಹರಕೆ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಹಾಗೆ ಎಷ್ಟು ವರ್ಷದಿಂದ ಹರಕೆ ಮಾಡಿಕೊಂಡು ಎಷ್ಟು ಜನಕ್ಕೆ ಒಳ್ಳೆಯದಾಗಿದೆ ಅನ್ನೋದು ಕೂಡ ಕೇಳಿ ತಿಳ್ಕೊಳ್ಳೋಣ. ಬನ್ನಿ, ಈ ಅರ್ಚಕರು ಮಾತಾಡ್ಸೋಣ.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ದಾಸಪ್ಪ ಅಂತ.
ನಿಮ್ದು ಯಾವ ಊರು?
ಇದು ವೆಂಕಟರಾಯನ ದೊಡ್ಡಿ.
ಇಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ?
ಸುಮಾರು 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 ನಾವು ಅಪ್ಪ ಮಾಡ್ತಾ ಇದ್ವಿ, ನಾವು ಅಪ್ಪ ಮಾಡಿದ್ಮೇಲೆ ನಾವು ಮಾಡ್ತಾ ಇದ್ವಿ.
ಹಾಂ, ವಂಶ ಪರಂಪರೆ ಮಾಡ್ತಾ ಇದ್ದೀರಿ.
ಹೌದು.
ಅಂದರೆ ಇಲ್ಲಿ ಹರಕೆ ಮಾಡ್ಕೊಂಡ್ರೆ ಏನು ಫಲ ಸಿಗುತ್ತೆ ಇಲ್ಲಿ?
ಇಲ್ಲಿ ಹರಕೆ ಮಾಡ್ಕೊಂಡ್ರೆ ಮಕ್ಳದು ಮತ್ತೆ ಮದುವೆ ಆಗದೆ ಇದ್ದವರು ಅದು ಇದು ಇಲ್ಲಿ ಹರಕೆ
ಹಾಂ
ಈಗ ಉದಾಹರಣೆಗೆ ನಾನೇ
ಕಟ್ಕೊಂಡು ಹೋಗ್ತಾರೆ.
ಹಾಂ
ಉದಾಹರಣೆಗೆ ನಾನೇ ಸುಮಾರು ನಾನು ಹನ್ನೆರಡನೇವನು. ನನ್ನ ಜೊತೆಲಿ ಹುಟ್ಟೋರೆಲ್ಲ ಹೆಣ್ಣು ಮಕ್ಕಳೇ.
ಹಾಂ
ಈಗ ಈ ವಾರದಲ್ಲಿ ಹುಟ್ಟಿರೋದು ನಾನು, ಇದೇ ವಾರದಲ್ಲಿ.
ಹಾಂ ಇದು ಈ ದೇವರು. ಹಾಂ
ಅದಕ್ಕೆ ನನ್ನ ಹೆಸರು, ನಮ್ಮ ಮನೆದೇವ್ರು ಬಂದು ನಂಜುಂಡೇಶ್ವರ.
ಹ್ಞೂ
ಎರಡಕ್ಕೂ ಸೇರ್ಕೊಳ್ಳಿ ಅಂದ್ಬಿಟ್ಟು ಮುನಿ ನಂಜಯ್ಯ ಅಂತ ಹೆಸರು.
ಮುನಿನಂಜಿ
ಮುನಿನಂಜಯ್ಯ ಅಂತ.
ಮುನೇಶ್ವರಂಗೂ ಸೇರ್ಕೋಬೇಕು, ನಂಜುಂಡೇಶ್ವರಂಗೂ ಸೇರ್ಕೋಬೇಕು.
ಸೇರ್ಕೋಬೇಕು.
ಹಾಂ, ನಿಮ್ದು ಯಾವರು?
ನಮ್ದು ಇದೇನೆ ವೆಂಕಟೇಂದ್ರ
ಇದೆ ನೇನು.
ಹಾಂ ಹಾಂ ಅಂದರೆ ಇಲ್ಲಿ ಹೊರ ವರ್ಷಕ್ಕೂ ಇಲ್ಲಿ ಹರಕೆ ಎಲ್ಲ ಮಾಡ್ತಾರಲ್ಲ, ಮಾಂಸ ಮಡ್ಡೆ ಎಲ್ಲ ಮಾಡ್ತಾರಲ್ಲ, ಈ
ವೆಂಕಟೇಂದ್ರ.
ಹೌದು, ಮುನಿ ಮುನಿಯಪ್ಪನಿಗೆ ಇದಕ್ಕಲ್ಲ, ಇದು
ದೇವ್ರಿಗಾಗತ್ತಾ?
ಇದು
ಸಿಹಿ.
ಹಾಂ, ಇಲ್ಲಿ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆಯಲ್ಲ.
ಹೌದು,
ಹಾಂ ಹಾಂ
ಇದಿದೆಯಲ್ಲ, ಮುಂಚೆ ಅಲ್ಲಿತ್ತು, ಅದು ಸಪ್ರೇಟ್ ಇತ್ತು, ಆಲ್ಮರ ಇತ್ತು, ಅದು ಇದಾಗ್ಬಿಟ್ಟು ಇದಾಗಿದೆ.
ಅಲ್ಲಿ ಅಲ್ಲಿ ಮರ ಇತ್ತು, ಅದೆಲ್ಲ ಜಮೀನವ್ರು ಮಾಡ್ಕೊಬಿಟ್ರು.
ಹ್ಞೂ
ಕಂಟ್ರೋಲ್ ಮಾಡ್ಕೊಬಿಟ್ರು. ಇಲ್ಲಿ ಸೈಡಲ್ಲಿ ಮಾಡ್ತಾರೆ.
ಸೈಡಲ್ಲಿ
ಇದಕ್ಕೆ ಗಬ್ಬು ಮಾಡಲ್ಲ, ಇದು
ಹಾಂ
ಗಬ್ಬು ಮಾಡಲ್ಲ,
ರಸಾಯನ ಸೀದು
ಹಾಂ
ಮತ್ತೆ ಸ್ವೀಟು.
ಬೆಲ್ದನ್ನ ಮಾಡ್ತಾರೆ, ಇದು ಮಾಡ್ತಾರೆ.
ಹಾಂ ಅಂದರೆ ಇಲ್ಲಿ ಮೇಯ್ನ್ ಆಗಿ ಹರಕೆ, ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಏನಕ್ಕೋಸ್ಕರ ಹರಕೆ ಮಾಡ್ಕೊಂಡ್ರೆ ಒಳ್ಳೇದಾಗತ್ತೆ ಇಲ್ಲಿ?
ಹ್ಮ್
ಈಗ ಕೆಲವರು ಮಕ್ಕಳಿಲ್ಲ, ಯಾವ್ದಾರ
ಹಾಂ
ಮಕ್ಳಿಲ್ಲ ಅಂತ ಅರ್ಥ ಮಾಡ್ಕೋತಾರೆ,
ಕಾರ್ಯ ಆಗ್ಬೇಕು, ಆ ಥರ ಇದು ಮಾಡ್ತಾರೆ.
ಹಾಂ
ಈಗ ಇನ್ನೊಬ್ರು ಬೆಂಗಳೂರವ್ರು ಬಂದವ್ರೆ, ನಮ್ಮ ರಿಲೇಷನ್ ಅವ್ರೆ, ಏನೋ ಪ್ರಾಬ್ಲಮ್ ಇತ್ತು, ಅವ್ರು ಹರಕೆ ಮಾಡ್ಕೊಂಡ್ರೆ
ಹಾಂ ಹಾಂ
ಒಳ್ಳೇದಾಯ್ತು ಅಂತ.
ಒಳ್ಳೇದಾಯ್ತು, ಬಂದು ಮಾಡ್ತಾವ್ರೆ.
ಹಾಂ ಅಲ್ಲಿ ಹರಕೆ ಮಾಡ್ತಾರವರು.
ಹೌದು,
ಹಾಂ, ಅಡುಗೆ ಮಾಡ್ತಾರೆ ಈ ಥರ ಕೇಳಿ.
ಹಾಂ ಹಾಂ ಅಂದರೆ ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ?
ಹರಕೆಯವರೇ ಜಾಸ್ತಿ ಇಲ್ಲಿ ಬರೋರು. ಹ್ಮ್
ಯಾವ ಪೂಜೆ?
ಎಲ್ಲ ಭಾನುವಾರ,
ಇಲ್ಲಿ ಭಾನುವಾರ ಜಾಸ್ತಿ, ಭಾನುವಾರ ಜಾಸ್ತಿ,
ಭಾನುವಾರ ಮಾತ್ರ.
ಮಂಗಳವಾರ,
ಹಾಂ
ಮಂಗಳವಾರ
ಸೋಮವಾರ ದಿನ ಒಂದಿನ ಬಿಟ್ಟು,
ಹಾಂ
ಮಾಡ್ತಾರೆ,
ಸೋಮವಾರ ಶನಿವಾರ ಬಿಟ್ಟು ಇದ್ದ ದಿನ ಎಲ್ಲ ಮಾಡ್ತಾರೆ. ಶನಿವಾರದ ದಿನನೂ ವಾರದ ದಿನನೇ ಹೇಳಕ್ಕಾಗಲ್ಲ,
ಹೇಳಕ್ಕಾಗಲ್ಲ ಮಾಡ್ತಾರೆ.
ಹ್ಞೂ
ಸೋಮವಾರ ಒಂದಿನ ಬಿಟ್ಟು ಎಲ್ಲ ವಾರನೂ ಮಾಡ್ತಾರೆ.
ಭಾನುವಾರ ಭಾನುವಾರ ಫಿಕ್ಸು.
ಹ್ಞೂ ಅಂದರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಈಗ
ಭಾನುವಾರ ಜಾಸ್ತಿ
ಹೌದೌದು,
ಯಾವ ವಾರ ಬಂದ್ರೆ ಇಲ್ಲಿ ಸಿಗುತ್ತೆ ದೇವ್ರಿಗೆ? ಎನಿ ಟೈಮ್ ಪೂಜೆ ಇರುತ್ತಾ?
ಎನಿ ಟೈಮ್ ಇರುತ್ತಪ್ಪ.
ಎನಿ ಟೈಮ್ ಇರುತ್ತದೆ ಪೂಜೆ.
ಹಾಂ
ಬೇಕಾದ್ರೆ ಮಂಗಳ ಭಾನುವಾರನೇ ಜಾಸ್ತಿ.
ಹಾಂ ನೀವು ಒಳ್ಳೆ ಫೋನ್ ಮಾಡಿದ್ರೆ ಅವರು ನಿಮ್ಮ ಕರ್ಕೊ ಬರ್ಬೋದಲ್ಲ, ಕಾಂಟ್ಯಾಕ್ಟ್
ಹ್ಮ್ ಹೌದು
ಹಾ, ಕಾಂಟ್ಯಾಕ್ಟ್ ಮಾಡ್ಕೊ ಬರ್ಬೋದು.
ಮಾಡ್ಕೊ ಬರ್ಬೋದು. ಹಾಂ, ಅಂದರೆ ಇದ್ರ ಲೊಕೇಶನ್ ಎಲ್ಲ ಗೂಗಲ್ ಮ್ಯಾಪಲ್ಲಿ ಹಾಕಿರ್ತೀನಿ, ಮತ್ತು ನಿಮ್ಮ ಫೋನ್ ನಂಬರ್ ಇಲ್ಲಿ ಸ್ಕ್ರೀನ್ ಮೇಲೆ ಹೋಗ್ತಾ ಇರುತ್ತೆ, ಅದು ನೋಡ್ಕೊಂಡು ಬೇಕಾದ್ರೆ ಬರ್ತಾರೆ ಇಲ್ಲಿ.
ಹೌದೌದು, ಹಾಂ ಹಾಕಿ ಹೌದು. ಹಾಂ,
ಆದರೆ ಇಲ್ಲಿ ಮೇಯ್ನಾಗಿ ನಾನು ಕೇಳ್ತಾ ಇರೋದು ಮಕ್ಳು ಇಲ್ದೇ ಇರುವಂಥವ್ರು ಯಾವ ರೀತಿ ಹರಕೆ ಮಾಡ್ಕೋಬೇಕು ಇಲ್ಲಿ?
ಮಕ್ಳಿಲ್ದೇ ಹಿಂಗೆ ನಾವು ಹಿಂಗೆ ದೇವಸ್ಥಾನ ಮಾಡ್ತೀವಿ, ಅಭಿಷೇಕ ಪೂಜೆ ಮಾಡಿಸ್ತೀವಿ ಅಂತ ಅಂದ್ಬಿಟ್ಟು ಹರಕೆ ಮಾಡ್ಕೊಂತಾರೆ.
ಹ್ಞೂ ಹ್ಞೂ ಹಾಂ, ಈಗ ಏನಾದ್ರು ಉದ್ಯೋಗ ಈಗ ವೀಳ್ಯದೆಲೆ ಹಾರ ಮಾಡಾಕಿದ್ರಲ್ಲ ಇಲ್ಲಿ, ಅದು ಏನು ಇದು ಮಾಡ್ತಾರೆ?
ಹೌದು, ಅವ್ರು ಹರಕೆ ಮಾಡ್ಕೊಂಡಿದ್ರೆ ಹಾಕಿರೋರು, ಹರಕೆ ಮಾಡ್ ಹೌದು ಹೌದು.
ಹರಕೆ ಮಾಡ್ಕೊಂಡ್ರೆ ವೀಳ್ಯದೆಲೆ ಹಾರ ಹಾಕೋದು. ಹಾಂ
ಇಲ್ಲ ಕಾಯಿನ್ಗಳು ಅಂಟಿಸ್ತಾರೆ, ಆ ಹಿಂಗೆ ನಮ್ಗೆ ಗಂಡ್ ಮಕ್ಳು ಬೇಕು, ಮಕ್ಳಿಲ್ಲ ಅಂತ ಅಂದ್ಬಿಟ್ಟು ಕಾಯಿನ್ಗಳು ಅಂಟಿಸ್ತಾರೆ.
ಹಾಂ ಹ್ಞೂ ಹ್ಞೂ
ಇಲ್ಲ ಅಂತ ಅಂದ್ರೆ ಕಲ್ಲಿಗೆ ಒಂದು ಹಾಲ್ ಮರಕ್ಕೆ ಇದು ಕಲ್ಲು ಕಟ್ತಾರೆ.
ಹ್ಞೂ
ಹ್ಮ್ ಅವಾಗ ಹರಕೆ ಆಗಿ ಆಗಿರುವಂತವ್ರು ಬಂದು ಹರಕೆ ಮಾಡ್ತಾರೆ.
ಹಾಂ, ಅಂದರೆ ಇಲ್ಲಿ ನೀವು ಕಂಡಂಗೆ ಈಗ ಎಷ್ಟು ವರ್ಷ ಈಗ ನೀವು ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿ ಇಲ್ಲಿ?
ಹೌದು, ಇವಾಗ ನಮ್ಮ ಅಪ್ಪ ಹೋದ್ಮೇಲೆ ನಾವೇ ಮಾಡ್ತಾ ಇದ್ವಿ.
ಎಷ್ಟು ವರ್ಷ ಆಯಿತು ಅಂತ ಮಾಡ್ತಾ ಇದ್ರಿ?
ನಾವು ಸುಮಾರು ನಾವು ಚಿಕ್ಕ ಹುಡುಗರಿಂದ ಮಾಡ್ತಾ ಇದ್ವಿ. ಹ್ಮ್
ಈಗ ನೀವು ಕಂಡಂಗೆ ಎಷ್ಟು ಜನಕ್ಕೆ ಒಳ್ಳೇದಾಗಿರ್ಬೋದು ಇಲ್ಲಿ?
ಆಗೈತೆ, ಸುಮಾರು ಜನಕ್ಕೆ ಆಗೈತೆ.
ಸುಮಾರು ಜನಕ್ಕೆ ಒಳ್ಳೇದಾಗಿದೆ.
ಹೌದು, ಮೊದ್ಲೇ ಇರ್ಲಿಲ್ಲ ಇಲ್ಲಿ, ಇವಾಗ ಪಬ್ಲಿಕ್ ಆಗಿದೆ.
ಹಾಂ, ಅಂದರೆ ಇದಕ್ಕೆ ಇಲ್ಲಿಗೆ ಏನಕ್ಕೆ ಇದಕ್ಕೆ ನಳ್ಳಿ ಏನಿಲ್ವಲ್ಲ?
ಇದು ಓಪನ್ ಅವ ಇಲ್ಲಿ ಮೂರ್ ದೇವಸ್ಥಾನನೂ ಹಂಗೇನೆ.
ಹಾಂ
ಹ್ಮ್ ಮುಜರಾಯಿ ದೇವಸ್ಥಾನ ಇವು,
ಇಲ್ಲೊಂದು ಮತ್ತೆ ಇನ್ನೊಂದು ಬಿಸ್ಲಪ್ಪ ಅಂತಿದೆ ಅಲ್ಲಿ,
ಹಾಂ ಹಾಂ
ಇವೆಲ್ಲ ಮುಜ ಹಳೆ ದೇವಸ್ಥಾನ ಇವು,
ಹಳೆ ದೇವಸ್ಥಾನಗಳು ಅವಾಗಿನ ಕಾಲದದ್ದು.
ಹಾಂ
ಇದು ಇದೇ ತರಾನೇ ಅಲ್ಲಿದೆ ಬಿಸ್ಲಪ್ಪ ಅಂತ, ಅದಕ್ಕೂ
ಹಾಂ
ಕನಕಪುರ ರೋಡಲ್ಲಿ.
ಹಿಂಗೇನೆ ಓಪನ್ ಇದೆ ಅದು.
ಬಿಸ್ಲಪ್ಪ ಗೊತ್ತು.
ಅದೇ
ಹ್ಮ್
ಹಾಂ
ಅದೇ ತರನೇ ಅದು ಓಪನ್ನೇ, ಮೇಲ್ಗಡೆ ಓಪನ್.
ಇಲ್ಲಿ ಇದು ಇದೈತೆ ಇಲ್ಲಿ ವಡೇರಲ್ಲಿ ಪೂರ್ವದ ಪಶ್ಚಿಮದ ಬಾಗ್ಲದು, ಅದು ಹಂಗೇನೆ ಪಶ್ಚಿಮದ ಬಾಗ್ಲದು
ಹ್ಞೂ ಹ್ಞೂ ಅದು ಪಶ್ಚಿಮ ಬಾಗಲದು. ಅಂದರೆ ಏನಕ್ಕೆ ಅಂತ ಇದು ನಿಮ್ಮ ತಂದೆಯವ್ರ ನಳ್ಳಿಲ್ವಾ?
ಅವಾಗಿಂದನೂ ಬಂದ ಬಂದಿರೋದು ಅದು.
ಹಾಂ, ಬಿಸಿಲಲ್ಲಿ ಒಣಗಬೇಕು ನರಳು.
ಹೌದು, ನೆನೆ
ಮಳೆ ನೆನಿಬೇಕು.
ಇರಬೇಕು, ಮಳೆ ಬರ್ಲಿ ಗಾಳಿ ಬರ್ಲಿ ಏನೇ ಇರ್ಲಿ ಇದೇ ತರ
ಹಾ
ಬಿಸಿಲಲ್ಲಿ
ಓಪನ್.
ಹಾ
ಐನೂರು ವರ್ಷ ತಗೊಂಡಿರೋದಂಥದ್ದು ಅಲ್ಲಿ.
ಯಾವುದು ಇದು?
ಇದು ಅವಾಗಿಂದ
ಇದು ಅಷ್ಟೇ, ಇದು ಇದು ಹೌದು, ಉದ್ಭವ ಆಗಿ ಇದು ಇದಾಗಿತ್ತು.
ಹ್ಮ್ ಇದು ತಾನಾಗ ಉದ್ಭವ ಆಗಿರೋದಾ ಅಥವಾ ಪ್ರತಿಷ್ಠಾಪನೆ ಮಾಡಿರೋದಾ? ಹ್ಮ್
ಆ ಆಮೇಲೆ ಯಾರೋ ಬಂದು ಹಿಂಗೆ ಉಂಟು ಉಂಟೋಗಿತ್ತು, ಹಿಂಗೆ ಮುಂದಕ್ಕೇನೋ ಉಂಟೋಗಿ ಅದು ಇದ್ರಲ್ಲೇ ಎತ್ತಿರೋದು ಅದು ದೇವ್ ದೇವ್ರನ್ನ ಇದು.
ಹ್ಮ್ ಹಾ ಹಾ ಅಂದ್ರೆ ತಾನಾಗೆ ಉದ್ಭವ ಆಗಿ ಇಲ್ಲಿ ನೋಡಿರೋದು ಇದು.
ಹ್ಮ್ ಹೌದು.
ಹೌದು.
ಹಾ ಅಂದ್ರೆ ಇದು ಯಾವ ತಾಲೂಕು ಸೇರುತ್ತೆ ಈ ಊರು?
ಇದು ಮಾತ್ರ ಇದೆಲ್ಲ ಇರ್ಲಿಲ್ಲ ಸರ್, ಇದೆಲ್ಲ ಜಮ್ಮಂದು ಸರ್.
ಹ
ಅಲ್ಲ, ಯಾವ ಊರಿಗೆ ಸೇರುತ್ತೆ ಇದು? ಯಾವ ತಾಲೂಕು ಸೇರುತ್ತೆ?
ಇದು ಒಡರಳ್ಳಿಗೂ ಐತೆ, ವೆಂಕಟರಮಣಗೂ ಐತೆ.
ಹಾ
ಹ್ಮ್
ತಾಲೂಕ್ ಬಂದು ಕನಕಪುರ ತಾಲೂಕು ಬರುತ್ತೆ,
ಯಾವ ತಾಲೂಕು?
ಕನಕಪುರ ತಾಲೂಕು, ಕನಕಪುರ ತಾಲೂಕು ಸಾತ್ನೂರು ಹೋಬಳಿ,
ಹಾ ಸಾತ್ನೂರು ಹೋಬಳಿ.
ಸಾತ್ನೂರು ಹೋಬಳಿ.
ಸಾತ್ನೂರು ಹೋಬಳಿ, ಬಿ ಆರ್ ದೊಡ್ಡಿ ಪೋಸ್ಟು.
ಹಾ ಹಾ ಅಂದ್ರೆ ಇಲ್ಲಿ ಬರ್ಬೇಕಾದ್ರೆ ಯಾವ ರೂಟ್? ಕಬ್ಬಲ್ ರೂಟಲ್ಲಿ ಬರ್ಬೇಕು?
ಈ ಹಿಂಗೆ ಕನಕಪುರ ಬಂದ್ಬಿಟ್ಟು ಕನಕಪುರದಿಂದ ಒಂದೇ ರೋಡು,
ನೀವು ಕನಕಪುರ ಬಂದ್ರು ಬರ್ಬೋದು,
ಹ್ಮ್
ಆ ಕೆರೆ ಹತ್ರ.
ಕಬ್ಬಾಳಿಂದ ಬರ್ಬೋದು,
ಹ್ಮ್
ಹಾ ಕಬ್ಬಾಳ್ ಕಡೆಯಿಂದ ಆದ್ರೂ ಬರ್ಬೋದು, ಸಾತ್ನೂರ್ ಕಡೆಯಿಂದಾನು
ಚನ್ನಪಟ್ಟಣದಿಂದ ಬರ್ಬೋದು,
ಹ್ಮ್
ಬರ್ಬೋದು, ಚನ್ನಪಟ್ಟಣದ ಕಡೆಯಿಂದಾನು ಬರ್ಬೋದು.
ಈ ಕಡೆ ಉದರಳ್ಳಿ ಈ ಕಡೆಯಿಂದ ಬರ್ಬೋದು.
ತಿರ್ಗಾ ಬಿಡದಿ ಕಡೆಯವ್ರು ಜಾಸ್ತಿ ಇಲ್ಲಿ, ಬಿಡದಿ ಕಡೆಯವರು.
ಹ್ಮ್ ಅಂದ್ರೆ ಈಗ ಇಲ್ಲಿ ನನಗೆ ವಿಡಿಯೋ ಮಾಡಿ ಕಮೆಂಟ್ ಮಾಡುವ ಮುಖಾಂತರ ಕೇಳ್ತಿರೋದು ಏನು ಅಂತಂದ್ರೆ,
ಒಂದೇ ರೋಡ್ ಇಲ್ಲಿ ಎಲ್ಲ ಕಡೆ
ಹ್ಮ್
ಕಾಲು ಕೈ ನೋವು ಸ್ವಾಧೀನ ಇಲ್ದಿರುವಂಥವ್ರು ಇಲ್ಲಿ ಬಂದು ಯಾವ ರೀತಿಯ ಹರಕೆ ಮಾಡ್ಕೊಂಡ್ರೆ ಒಳ್ಳೇದಾಗತ್ತೆ ಅಂತ.
ಹ್ಮ್ ನಮ್ಗ ಈ ತರ ಈ ತರ ಪ್ರಾಬ್ಲಮ್ ಅದೇ, ನಮ್ಗೆ ಹಿಂಗ್ ಒಳ್ಳೇದ್ ಮಾಡಪ್ಪ ಅಂತ ಕೇಳ್ಕೋಬೇಕು.
ಹ್ಮ್ ಹ್ಮ್ ಹಾ
ಬಂದು ಅಕಸ್ಮಾತ್ ಹೂವು ಹಾಕಿ ಹೂವು ಒಟ್ಟಿಸ್ಬಿಟ್ಟು ಎರಡ್
ಹೂವ ಹೊಡಿಸ್ಕೊಂಡು,
ಹಾ
ಕಡೆನೂ ನೀನು ಮಾಡೋದಿದ್ರೆ ಬಲಗಡೆ ಕೊಡಪ್ಪ, ಇಲ್ಲ ಎಡಗಡೆ ಕೊಡಪ್ಪ,
ಇಲ್ಲ ಅಂತ ಅಂದ್ರೆ ಹೌದೌದು,
ಹೂ ಪ್ರಸಾದನೂ ಕೊಡುತ್ತೆ ಇಲ್ಲಿ ಹೊಡಿತಾರೆ.
ಹಾ ಕೊಡುತ್ತೆ.
ಅದು ಯಾವ ಯಾವಾಗ ಅದು?
ಅಭಿಷೇಕ ಇಲ್ಲ ಅಂತ ಅಂದ್ರೆ ಹೂವ ಹೊಡ್ಸ್ ಹೊಡಿಸ್ಕೋಬೋದು, ಯಾವಾಗಾರು ಹೊಡಿಸ್ಕೋಬೋದು. ಬಂದ್ ಕರೆದ್ರೆ ಬಂದ್ ಹೊಡ್ಕೊಡ್ತೀವಿ.
ಹಾ ಹಾ ಸರಿ, ಇಷ್ಟು ಹೇಳಿದ್ರಲ್ಲ, ಇದನ್ನ ನೋಡ್ಕೊಂಡು ಕೂಡ ಎಷ್ಟು ಕೆಲವರು ಜನ ಬರ್ತಾರೆ.
ಹ್ಮ್
ಈಗ ನಮ್ಮ ನಮ್ಮ ನಂಬರ್ ಹಾಕಿರ್ತೇನೆ, ಬಂದವ್ರಿಗೆ ಅವ್ರಿಗೆ ಎಷ್ಟೊಂದು ಪೂಜೆ ಮಾಡ್ಕೊಡಿ ಅಂತ ಹೇಳ್ತೀನಿ.
ಹ್ಮ್ ಓಕೆ.
ಓಕೆ, ಧನ್ಯವಾದಗಳು ಸರ್. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು ಇಲ್ಲಿ ನಮ್ಮಪ್ಪ ನಮ್ಮಮ್ಮ ಕಳ್ಸಿರೋದು ಸಿದ್ದಮ್ಮ ಅಂತ.
ಹಾ ಅಂದ್ರೆ ಈಗ ಹರಕೆ ಮಾಡ್ಕೊಳ್ತಾ ಇದ್ರಲ್ಲ, ಎಲ್ಲ ಸವೆ ಎಲ್ಲ ಮಾಡ್ತಾ ಇದ್ರಲ್ಲ, ಇದು ಏನಕ್ಕೋಸ್ಕರ ಮಾಡ್ಕೊಂಡಿದ್ರಿ, ಯಾವಾಗ ಮಾಡ್ಕೊಂಡಿದ್ರಿ?
ನಮ್ಮ ಹಾಂ ಹಾಂ ನಾವು ಏನಕ್ಕೋಸ್ಕರ ಮಾಡ್ತೀವಿ ಅಂದರೆ, ನನ್ನ ಬೆಂಗಳೂರಲ್ಲಿದ್ದರು ಮದುವೆ ಮಾಡಿದ್ರು.
ಹಾ
ಮದುವೆ ಮಾಡಿದ್ರೆ ನನಗೆ ಮೂರು ಜನ ಹೆಣ್ಮಕ್ಳು.
ಹ್ಮ್
ಮೂರು ಜನ ಹೆಣ್ಮಕ್ಳಾದರೆ ನಮ್ಮ ಯಜಮಾನ ಭಾಳ ಹಿಂಸೆ ಕೊಡ್ತಿದ್ರು.
ಹಾ
ನಿಮಗೆ ಗಂಡು ಮಕ್ಕಳಿಲ್ಲ, ನಾ ಬೇರೆ ಮದುವೆ ಆಗ್ತೀನಿ ಬೇರೆ ಮದುವೆ ಆಗ್ತೀನಿ ಅಂತ.
ಹ್ಮ್ ಹ್ಮ್
ಅದಕ್ಕೆ ನಮ್ಮ ತಾಯಿ, ನಾನು ಬಸ್ರಿ ಇದ್ದೆ ಅವಾಗ, ಮೂರು ತಿಂಗಳೇನೋ ಆಗಿತ್ತು ಅವಾಗ.
ಹಾ
ಆವಾಗ ನಮ್ಮ ತಾಯಿ ಏನು ಮಾಡಿದ್ರು, ಇನ್ನು ನನ್ನ ಮಗಳನ್ನ ಬಿಟ್ಬಿಡ್ತಾರಲ್ಲ, ನಾವೇನು ಮಾಡುವಂತ ನಮ್ಮ ತಾಯಿಗೆ ಆಗಿನ ಕಾಲದಲ್ಲಿ ಭಾಳ ಬೇಜಾರಾಯಿತು.
ಹ್ಮ್
ಭಾಳ ಬೇಜಾರಾಗಿ ನಮ್ಮ ತಾಯಿ ಇಲ್ಲಿ ಬಂದು ಕೆರೆ ಇದೆ ಒಂದು, ಆ ಕೆರೆ ಒಳಗೆ ಸಣ್ಣ ಸ್ನಾನ ಮಾಡಿ ಇಲ್ಲಿ ಮುನಿಯಪ್ಪನ ದೇವಸ್ಥಾನ ಆಲ್ದ ಮರ ಅಂತ ಇದೆ.
ಹ್ಮ್ ಹ್ಮ್
ಆ ಆಲ್ದ ಮರದ ಹತ್ರ ಕೈ ಮುಗಿದು ಅಡ್ಡ ಬಿದ್ದು, ಸ್ವಾಮಿ ನನ್ನ ಮಗಳಿಗೆ ಒಂದು ಗಂಡು ಮಗ ಕೊಟ್ಟರೆ ಅವಳ ಮನೇಲಿ ಎಷ್ಟು ತೊಟ್ಲಾಯ್ತವೆ, ಎಷ್ಟು ಮಕ್ಕಳು ಇರ್ತವೆ, ಅಷ್ಟು ಮಕ್ಕಳಿಗೂ ನಿನ್ಗೊಂದು ಸೇವೆ ಮಾಡ್ತಾಳಪ್ಪ ನನ್ನ ಮಗಳು, ನನ್ನ ಮಗಳಿಗೊಂದು ಗಂಡು ಮಗ ಕೊಡಪ್ಪ ಅಂತ ಬಂದು ನಮ್ಮ ತಾಯಿ ಇಲ್ಲಿ ಬಂದು ಅರ್ಚೆ ಮಾಡ್ಕೊಂಡು ಬಂದರು.
ಹ್ಮ್ ಹ್ಮ್
ನಮ್ಮ ತಾಯಿ ಅರ್ಚೆ ಮಾಡ್ಕೊ ಬಂದದಕ್ಕೆ ಗರ್ಭ ಆವಾಗಲೇ ನಿಂತು ಗಂಡು ಮಗ ಆಯಿತು.
ಹ್ಮ್
ನನಗೆ ಗಂಡು ಮಗ ಆದಮೇಲೆ ಮದುವೆ ಮಾಡ್ದೆ. ಮದುವೆ ಮಾಡಿದ್ಮೇಲೆ ಅವನಿಗೊಂದು ಗಂಡು ಮಗ ಹುಟ್ಟಿತು.
ಹ್ಮ್
ಅವನ್ನ ಎತ್ಕೊಬಂದು ಇಲ್ಲಿ ಅರ್ಕೆ ತೀರಿಸ್ದೆ.
ಹ್ಮ್
ಆ ಅವನ ಮಕ್ಳು ಅವನ ಮಕ್ಕಳಿಗೆ ಮದುವೆ ಆಯಿತು, ಅವನ್ ಒಂದು ಗಂಡು ಮಗ ಆಯಿತು.
ಹಾಂ. ಹ್ಮ್.
ಅವನ್ನ ಎತ್ಕೊಬಂದು ಇಲ್ಲಿ ಹರಕೆ ತೀರಿಸ್ದೆ.
ಹಾಂ.
ಇನ್ನೊಬ್ಬ ಗಂಡು ಮಗ ಆಯಿತು, ಅವನ್ನ ಎತ್ಕೊಬಂದು ಇಲ್ಲಿ ಹರಕೆ ಮುಗಿಸ್ದೆ. ನಾವೇನಾರ ಇಲ್ಲಿ ಹರಕೆ ಕೊಡ್ಲಿಲ್ಲ ಗಿಡ್ಲಿಲ್ಲ, ಆಮೇಲೆ ಮಾಡೋಣ ಮಾಡ್ಸೋಣ ಅಂತ ಹೋದ್ರೆ ಮಕ್ಳಿಗೆ ಹುಷಾರಿಲ್ದಂಗೆ ಆಗ್ಬಿಡ್ತದೆ, ಮಕ್ಳಿಗೆ ಕಾಯಿಲೆ ಬಂದ್ಬಿಡ್ತದೆ, ಮಕ್ಳಿಗೆ ಭಾಳ ಬೇಜಾರಾಗ್ಬಿಡ್ತದೆ.
ಹ್ಮ್. ಹ್ಮ್.
ಆವಾಗ ನಾವೇನು ಮಾಡ್ತೀವಿ, ಓಡಿ ಬಂದು ಇಲ್ಲಿ ಸವೆ ಮಾಡಿ ಮರಿಯೋ ಕೋಳಿ, ಯಾವತ್ತೂ ಕೋಳಿ ನಾವು ಕುಯ್ಲಿಲ್ಲ, ಯಾವಾಗಲೂ ಮರಿ ಹೊಡೆದೆ ನಾವು ನಾಲ್ಕು ಜನಕ್ಕೆ ಅನ್ನ ಹಾಕಿ ಪೂಜೆ ಮಾಡಿ ನಾವು ಮಕ್ ನಮ್ಮ ಮನೇಲಿ ಎಷ್ಟು ತೊಟ್ಲು ಕಟ್ಟಿದ್ದೀವಿ ಅಷ್ಟು ತೊಟ್ಲಿಗೂ ಇಲ್ಲಿ ನಾವು ಮರಿ ಕುಯ್ದು ದೇವ್ರು ಮಾಡ್ಕೊಂಡು ಹೋಗ್ತೀವಿ.
ಹ್ಮ್. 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 ಅಂದ್ರೆ ಈಗ ನೀವು ಈಗ ನೀವು ಎಷ್ಟು ತಲೆಮಾರುಗಳಿಂದ ಮಾಡ್ಕೊ ಬರ್ತಾ ಇದ್ದೀರಿ ಇದನ್ನ?
ನಾನು ನಮ್ಮ ತಾಯಿ ಇದ್ದ ಸಮಯದಿಂದ ನಾವು ಮಾಡ್ಕೊ ಬಂದಿದ್ದೀವಿ. ನಮ್ಮ ತಾಯಿ ಯಾವಾಗ ತೀರ್ಕೊಂಡ್ರು ಆವಾಗಿಂದ ನಾವು ಹೆಚ್ಚು ಕಮ್ಮಿ ಮೂವತ್ತು ಮೂವತ್ತೈದು ವರ್ಷದಿಂದ ಮಾಡ್ಕೊ ಬರ್ತೀವಿ.
ಹ್ಮ್. ಮೂವತ್ತೈದು ವರ್ಷದಿಂದ ನೀವೇ ಮಾಡ್ಕೊ ಬರ್ತಾ ಇದ್ದೀರಿ.
ಮೂವತ್ತೈದು ವರ್ಷದಿಂದ ನಾವೇ ನಾವೇ ಮಾಡ್ಕೊಂಡು ಹೋಗ್ತೀನಿ. ನನ್ನ ಮಕ್ಕಳು ಕರ್ಕೊಬಂದು ಎಷ್ಟೇ ಆಡೋ ಆಡಂಬರ ಏನೂ ಇರಲಿಲ್ಲ ಅವಾಗ, ಚಿಕ್ಕ ಚಿಕ್ಕದಾಗ ಸಣ್ಣ ಸಣ್ಣಾಗ.
ಹ್ಮ್. ಹಾ. ಹಾ. ಹ್ಮ್.
ಆದರೆ ಯಾವಾಗೂ ಮರಿ ಪೂಜೆ ಮಾಡ್ಕೊಂಡು ಹೋಗ್ತಿದ್ದದ್ದು.
ಹ್ಮ್.
ಆವಾಗಿಂದ ಮೂವತ್ತು ಮೂವತ್ತೈದು ವರ್ಷದಿಂದ ನಮ್ಮ ಮಕ್ಕಳಿಗೆ ಏನು ಕೊಡಬೇಡ ಸ್ವಾಮಿ ಅಂತೇಳಿ ನಾವು ತೊಟ್ ತೊಟ್ಲು ನನ್ನ ಮನೇಲಿ ಒಂದು ತೊಟ್ಲು ಕಟ್ಟಿದ್ರೆ ಆ ತೊಟ್ಲು ಮುನಿಯಪ್ಪ ಅಂತ ಇಲ್ಲಿ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್. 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 ಆ, ಇದು ತೊಟ್ಲು ಮುನಿಯಪ್ಪ ಅಂತಾನೆ ಕರೆಯೋದಿಲ್ಲಿ.
ತೊಟ್ಲು ಮುನಿಯಪ್ಪ ಅಂತ ಹೆಸರು.
ಹಾ.
ಬುಕ್ಸಂದ್ರಕ್ಕೂ ಇಲ್ಲಿಗೂ ಸ್ವಾಮಿ ಸಂಚಾರ.
ಹಾ, ಈಗ ನೀವು ಬೆಂಗಳೂರಲ್ಲಿ ಯಾವ ಏರಿಯಾದಲ್ಲಿ ಏನ್ ಕೆಲಸ ಮಾಡ್ಕೊಂಡಿದ್ದೀರಿ ಈಗ?
ನಾವು ಬೆಂಗಳೂರಲ್ಲಿ ಗವಿಪುರ ಅಂತ ಐತೆ, ಗವಿಪುರದಲ್ಲಿ ನಾವಿದ್ದೀವಿ.
ಹಾ. ಹಾ.
ನಮ್ಮ ಯಾವಾಗ ಏನಪ್ಪ ಅಂದರೆ ನಾವು ಇಲ್ಲಿಂದ ಹೋದಾಗ ನಮ್ಗೆ ಆಧಾರ ಏನೂ ಇರಲಿಲ್ಲ.
ಹ್ಮ್.
ಆವಾಗ ಮನೆ ಕೆಲಸ ಗಿನೆ ಕೆಲಸ ಮಾಡ್ಕೊಂಡಿದ್ದು.
ಹ್ಮ್.
ಇವಾಗ ಗಾಂಧಿ ಬಜಾರ್ದಲ್ಲಿ ಅಂಗಡಿ ಮಾಡ್ಕೊಂಡಿದ್ದೀವಿ, ಗಂಧಿ ಅಂಗಡಿ ಮಾಡ್ಕೊಂಡಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಆ ಗಂಧಿ ಅಂಗಡಿ ಮೂಲಕ ಸರ್ಕಸ್ ದುಡಿದು ನಾವು ಸಾಲನೋ ಸೋಲನೋ ಮಾಡಿ ಇಲ್ಲಿ ನಾವು ಹರಕೆ ತೀರಿಸ್ಕೊಂಡು ಹೋಗ್ತೀವಿ.
ಹ್ಮ್. ಸರಿ ಸರಿ, ಧನ್ಯವಾದಮ್ಮ.
ಧನ್ಯವಾದ.
ವಿಡಿಯೋ ನೋಡಿದವರೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದವರು ಕೂಡ ಇಲ್ಲಿಗೆ ಬರ್ಬೋದು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಗೂಗಲ್ ಮ್ಯಾಪ್ ಹಾಕಿರ್ತೀನಿ, ಫೋನ್ ನಂಬರ್ ಕೂಡ ಹಾಕಿರ್ತೀನಿ, ನೋಡಿಕೊಂಡು ಕೂಡ ಬರ್ಬೋದು ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ಈ ಆಂಜನೇಯ ಮುತ್ತೆ ಮುತ್ತಪ್ಪ ಸ್ವಾಮಿ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ಹಾಗೆ ತೊಟ್ಟಲು ಮುನೇಶ್ವರ ಸ್ವಾಮಿನೂ ಕೂಡ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.